ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವರು ಎಲ್ಲ ಧರ್ಮದವ್ರಿಗೂ ಇದೆ, ಹಿಂದೂಗಳ ಆಸ್ತಿ ಏನಲ್ಲ.
ನಿನ್ನೆ ಹೊಸ ಒಂದು ಕಾಂಟ್ರವರ್ಸಿಯನ್ನ ಡಿ ಕೆ ಶಿವಕುಮಾರ್ ಅವರು ಹುಟ್ಟಾಕಿದ್ದಾರೆ. DK Shivakumar hurted Hindu sentiments. Chamundi Betta is not belongs to Hindus. What is this? ಮುಜರಾಯಿ ಆಸ್ತಿ ಆದ ತಕ್ಷಣ ಅದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಅರ್ಥನ ನಿಮ್ದು? ಹಿಂದೂಗಳ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಕ್ ಹೊರಟಿದ್ದೀರಿ.
ಡಿಕೆ ಶಿವಕುಮಾರ್ ಅವರೇ, ನೀವು ಸಿಎಂ ಆಗುವ ವೇಗದಲ್ಲಿ ಹಿಂದೂಗಳಿಗೆ ಅಪಮಾನ ಮಾಡ್ತಿದ್ದೀರಾ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರಶ್ನೆ ಮಾಡ್ತಾ ಕಿಡಿಕಾರಿದ್ದಾರೆ. ನವದೆಹಲಿಯಲ್ಲಿ ಅವರು ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಚಾಮುಂಡೇಶ್ವರಿ ಹಿಂದೂಗಳ ಆಸ್ತಿ ಅಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ರಾಜ್ಯದಲ್ಲಿ 3,500ಕ್ಕೂ ಹೆಚ್ಚು ದೇವಸ್ಥಾನಗಳು ಹಿಂದೂಗಳ ಆಸ್ತಿ. ಸರ್ಕಾರದ ಆಸ್ತಿ ಅಂದ್ರೆ ಮುಜರಾಯಿ ಆಸ್ತಿ. ಮುಜರಾಯಿ ಆಸ್ತಿ ಆದ್ರೆ ಅದು ಹಿಂದೂಗಳ ಆಸ್ತಿ ಅಲ್ವಾ? ಸರ್ಕಾರದ ಆಸ್ತಿ ಹಿಂದೂಗಳದ್ದು ಅಲ್ಲ ಅಂದ್ರೆ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ? ಡಿಕೆ ಶಿವಕುಮಾರ್ಗೆ ಏನಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಡಿಕೆಶಿ ಅವರೇ, ನೀವು ಮುಖ್ಯಮಂತ್ರಿಯಾಗುವ ಭರದಲ್ಲಿ ಹಿಂದೂಗಳಿಗೆ ಅಪಮಾನ ಮಾಡ್ತಿದ್ದೀರಾ. ಹಿಂದೂಗಳ ವಿಚಾರದಲ್ಲಿ ಸಂಶಯ ಹುಟ್ಟು ಹಾಕ್ತಾ ಇದ್ದೀರಾ. ಸರ್ಕಾರವನ್ನ ನೀವು ಬಿಟ್ಟು ಹೋಗಿ, ಹಿಂದೂ ಮಾನಸಿಕತೆ ಇರೋರು ಬಂದು ಆಡಳಿತ ಮಾಡ್ತಾರೆ ಅಂತ ಕಿಡಿಕಾರಿದ್ರು. ಇನ್ನು ಭಾನು ಮುಷ್ತಾಕ್ ಅವರ ಬಗ್ಗೆ ವಿರೋಧ ಇಲ್ಲ. ಕನ್ನಡಾಂಬೆಯನ್ನ ಒಪ್ಪದವರು ಚಾಮುಂಡೇಶ್ವರಿ ಅವರನ್ನ ಒಪ್ತಾರಾ? ಹಳದಿ ಮತ್ತು ಕುಂಕುಮವನ್ನ ಒಪ್ಪಿಲ್ಲ ಅಂದ್ರೆ ಇದನ್ನ ಒಪ್ತಾರಾ ಅನ್ನೋದಷ್ಟೇ ಪ್ರಶ್ನೆ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಬೇರೆ ಸಾಹಿತಿ ಸಿಗ್ಲಿಲ್ವಾ? ಕನ್ನಡಾಂಬೆಯನ್ನ ಒಪ್ಪದವರಿಗೆ ಯಾಕೆ ಅವಕಾಶ ಅಂತ ಕೇಳಿದ್ದೆ. ಮಹದೇವಪ್ಪ ಇದನ್ನ ಧಾರ್ಮಿಕ ಅಲ್ಲ, ಸಾಂಸ್ಕೃತಿಕ ಹಬ್ಬ ಅಂತ ಹೇಳಿದ್ರು. ದಸರಾ ಸಾಂಸ್ಕೃತಿಕ ಹಬ್ಬ ಯಾವಾಗಾಯ್ತು? ನವರಾತ್ರಿ ಅಂದ್ರೆ ದೇವಿಯ 9 ಅವತಾರಗಳು. ಮೈಸೂರು ರಾಜರು ಇದನ್ನ ಇನ್ನಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ ಅಂತ ಹೇಳಿದ್ರು. ಇನ್ನು ಈಗ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲದವರ ಕಡೆಯಿಂದ ಉದ್ಘಾಟನೆ ಮಾಡಲಾಗ್ತಾ ಇದೆ. ಈ ಮೂಲಕ ಹಿಂದೂಗಳಿಗೆ ಅವಮಾನ ಮಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಹೊಸ ವಿವಾದ ಹುಟ್ಟು ಹಾಕಿದ್ದಾರೆ. ಚಾಮುಂಡೇಶ್ವರಿ ಮತ್ತು ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳ ಆಸ್ತಿ ಅಲ್ಲ ಅಂತ ಡಿಕೆಶಿ ಹೇಳಿದ್ದಾರೆ. ಹಾಗಾದ್ರೆ ಇದು ಯಾರ ಆಸ್ತಿ? ಟಿಪ್ಪು ಆಡಳಿತ ಮಾಡಿದೆ ಅನ್ನೋ ಕಾರಣಕ್ಕೆ ಅದು ವಕ್ಫ್ ಆಸ್ತಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ದಿವಾಳಿಯಾಗಿದ್ದಾರೆ. ಹಿಂದೂ ವಿರೋಧಿಗೆ ಕುಮ್ಮಕ್ಕು ಕೊಡಲಾಗ್ತಾ ಇದೆ. ಚಾಮುಂಡಿ ಬೆಟ್ಟದ ವಿರೋಧ ಇರೋರಿಗೆ ದೇವರು ಪಾಠ ಕಲಿಸ್ತಾನೆ ಅಂತಾನೂ ಹೇಳಿದ್ದಾರೆ.
ನಿನ್ನೆ ಹೊಸ ಒಂದು ಕಾಂಟ್ರವರ್ಸಿಯನ್ನ ಡಿ ಕೆ ಶಿವಕುಮಾರ್ ಅವರು ಹುಟ್ಟಾಕಿದ್ದಾರೆ. 4 ದಿನದ ಹಿಂದೆ ಬಾನು ಮುಸ್ತಾಕ್ ಅವರನ್ನ ಚಾಮುಂಡೇಶ್ವರಿಯ ನವರಾತ್ರಿಯ ಉದ್ಘಾಟನೆಗೆ ಯಾಕೆ ಕರೆದಿದ್ದೀರಿ? ಕನ್ನಡ ನಾಡಿನಲ್ಲಿ ಬೇರೆ ಸಾಹಿತಿಗಳು ನಿಮ್ಗೆ ಸಿಕ್ಲಿಲ್ವಾ? ಬೇರೆ ಜನ ನಿಮ್ಗೆ ಸಿಕ್ಕಿಲ್ವಾ? ಯಾರಿಗೆ ತಾಯಿ ಭುವನೇಶ್ವರಿ ಬಗ್ಗೆ ನಂಬಿಕೆ ಇಲ್ಲ? ಕನ್ನಡವನ್ನ ಮತ್ತು ಭುವನೇಶ್ವರಿಯನ್ನ ಬೇರೆ ಬೇರೆ ಮಾಡ್ಬೇಕು ಅನ್ನುವಂತ ಯೋಚನೆ ಇದೆ ಅಂತ ಭಾಷಣ ಮಾಡಿದ್ದಾರೆ. ತಾಯಿ ಭುವನೇಶ್ವರಿಯನ್ನ ಒಪ್ಪದವರು ಚಾಮುಂಡೇಶ್ವರಿಯವರು ಒಪ್ತಾರ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳಿದ್ದೆ. ಇದಕ್ಕೆ ಬೇರೆ ಬೇರೆ ರಿಯಾಕ್ಷನ್ಗಳು ಕೂಡ ಬಂದ್ವು. ಮಹದೇವಯ್ಯ ಯಾರು, ಎಚ್ ಸಿ ಮಹದೇವ ಅವರು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ. ಅವರು ಹೇಳಿದ್ರು ಚಾಮುಂಡಿಯ ಹಬ್ಬ, ನವರಾತ್ರಿ ಹಬ್ಬ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕಾಗಿ ನಾವು ಕರೆದಿದ್ದೀವಿ.
ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಕ್ ಇಚ್ಛೆ ಪಡ್ತೀನಿ, ನವರಾತ್ರಿ ಸಾಂಸ್ಕೃತಿಕ ಹಬ್ಬ ಯಾವಾಗಾಯ್ತು? ನವರಾತ್ರಿ ಅಂತ ಕರೆಯೋದೇ ದುರ್ಗೆಯ ನವ ಅವತಾರಗಳಿಗೆ, ಅದನ್ನು ಪೂಜೆ ಮಾಡ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಕೂಡ ಮೊದಲ ದಿನದಿಂದ ಹಿಡಿದು ಶೈಲಪುತ್ರಿಯಿಂದ ಹಿಡಿದು ಕೊನೆ ತನಕ, ವಿಜಯದಶಮಿ ತನಕ ತಾಯಿ ಚಾಮುಂಡಿಯನ್ನ ಬೇರೆ ಬೇರೆ ರೂಪದಲ್ಲಿ ಅಲಂಕಾರ ಮಾಡ್ತಾರೆ ಮತ್ತು ಪೂಜೆ ಮಾಡ್ತಾರೆ. DK Shivakumar hurted Hindu sentiments. He hurted because he wants to please his high commands, his bosses in Delhi. He created a controversy in a session, Vidhan Sabha session. He sang RSS song. Maybe his bosses are very unhappy, very angry with him. To divert the issues, he created a new controversy telling that Chamundi Betta is not belongs to Hindus. What is this? What do you want to make? पूरा देश में, राज्य में हिंदुओं का जमीन को वक्फ ऐसे बोला। कर्नाटक में हजारों हजारों एकड़, लैक्स टुगेदर एकर्स टू वो उसको आप वक्फ प्रॉपर्टी घोषित किया। अभी पहनी में किसानों का जमीन वक्फ प्रॉपर्टी ऐसे नमूद हुआ है, उसको लोन नहीं मिल रहे है, उसको घर नहीं बना सकते हैं। ऐसा ही एक कंट्रोवर्सी कर्नाटक में अभी चल रहे हैं। उसका बीच में चामुंडेश्वरी का मंदिर का हिल को आप ये हिंदुओं का प्रॉपर्टी नहीं है ऐसा बोल रहे हैं डीके शिवकुमार। क्यों, क्यों नहीं है? किसको खुश करना चाहते हैं आप? आरएसएस का गाना सुनाने के बाद आपका हाईकमांड गुस्सा में है, आपको क्लास लिया होगा, हाईकमांड नाराज होगा, उसको डाइवर्ट करने के लिए हमारा चामुंडी बेट्टा को आप बोल रहे हैं हिंदुओं का नहीं है। क्या बात है? आप केवल आपका हाईकमांड खुश करने के लिए एक नया कंट्रोवर्सी कर्नाटक में पैदा किया। चामुंडी बेट्टा हिंदुओं का है, चामुंडेश्वरी हिंदुओं का है, हम उसको प्रार्थना करते हैं, उसको आराधना करते हैं। नवरात्रि चामुंडेश्वरी का नवरात्रि है। आप कैसे बुलाया BanuMushtaq को? वो भुवनेश्वरी, कन्नड़ भुवनेश्वरी को नहीं मानती। अब कन्नड़ मीन्स भुवनेश्वरी, कन्नड़ को कन्नड़ भुवनेश्वरी बोलते हैं, देवी मानते हैं, हम इज्जत देते हैं, श्रद्धा करते हैं, उसको वो नहीं मानते, वो भाषण किया। अभी आप बोल रहे हैं भुवनेश्वर के साथ साथ चामुंडेश्वरी भी हमारा नहीं है, ये क्या बात चल रहा है? इसीलिए तुरंत ही DK Shivakumar Kannadiga का माफ मांगना चाहिए। ये षड्यंत्र हम नहीं सहेंगे। DK Shivakumar, Siddaramaiah, Rahul Gandhi का षड्यंत्र को हम कर्नाटक लोग नहीं सहनेंगे, ಹಿಂದೂ नहीं सहनेंगे। 3,500ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳು, ದೊಡ್ಡ ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳು ಹಿಂದೂಗಳ ಆಸ್ತಿಯಾಗಿದೆ, ಸರ್ಕಾರದ ಆಸ್ತಿ ಹೌದು. ಎಲ್ಲವನ್ನ ನಾವು ಮುಜರಾಯಿಗೆ ಕೊಟ್ಟಿದ್ದೀವಿ. ಮುಜರಾಯಿ ಆಸ್ತಿ ಆದ ತಕ್ಷಣ ಅದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಅರ್ಥನ ನಿಮ್ದು? ಏನ್ ಮಾಡ್ತಾ ಇರೋ ಮತ್ತೆ ಮತ್ತೆ ಅದಕ್ಕೆ ಹೊರಟಿದ್ದೀರಿ ನೀವು? ಚಾಮುಂಡಿ ಬೆಟ್ಟದ ಬಗ್ಗೆ ಅಂದ್ರೆ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿ. ಇವತ್ತು ಮುಜರಾಯಿಯಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅದೆಲ್ಲವೂ ಕೂಡ ಸರ್ಕಾರದ ಪ್ರಾಪರ್ಟಿ. ಸರ್ಕಾರದ ಪ್ರಾಪರ್ಟಿಯನ್ನು ಹಿಂದೂಗಳದ ಅಲ್ಲ ಅಂತಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ ನೀವು? ಏನು ಹೇಳಕ್ ಹೊರಟಿದ್ದೀರಿ? ಯಾವ ಸಂದೇಶವನ್ನ ನೀವು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ದೇಶಕ್ಕೆ ಕೊಡಕ್ ಹೊರಟಿದ್ದೀರಿ? ಡಿ ಕೆ ಶಿವಕುಮಾರ್ ಅವರು, ಏನಾಗಿದೆ ನಿಮ್ಗೆ? ಕುರ್ಚಿಯ ಆಸೆಗಾಗಿ ನಾಳೆ ಇನ್ನೇನು 2.5 ವರ್ಷದಲ್ಲಿ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತ ಒಂದು ವೇಗದಲ್ಲಿ ಹಿಂದೂಗಳಿಗೆ ನೀವು ಅಪಮಾನ ಮಾಡಕ್ಕೆ ಹೊರಟಿದ್ದೀರಿ. ಹಿಂದೂಗಳ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಕ್ ಹೊರಟಿದ್ದೀರಿ, ಸಂಶಯ ಕ್ರಿಯೇಟ್ ಮಾಡಕ್ ಹೊರಟಿದ್ದೀರಿ. ಈಗಾಗ್ಲೇ ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ ಟಿಪ್ಪು ಆರಾಧನೆ ಮಾಡ್ತಾ ಇದ್ರು. ಈಗಾಗ್ಲೇ ನಿಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ಮೈಸೂರು ದಸರಾ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ. ಯಾವಾಗ ಆಯ್ತಿದು? ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನವರಾತ್ರಿಯಲ್ಲಿ ಯಾಕೆ ಮಾಡ್ಬೇಕು? ನವರಾತ್ರಿ ಇರೋದು, ನವ ದಿನಗಳಿರೋದು ದುರ್ಗೆಯನ್ನ ಆರಾಧನೆ ಮಾಡುವುದಕ್ಕೆ. ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುದಾದ್ರೆ ಬೇರೆ ದಿನ ಮಾಡಿ. ಕನ್ನಡ ರಾಜ್ಯೋತ್ಸವ ಇದೆ, ಬೇರೆ ಬೇರೆ ದಿನಗಳು ಬರ್ತವೆ, ಅವಾಗ ಮಾಡ್ಕೊಳ್ಳಿ. ನಾವಿವತ್ತು ಚಾಮುಂಡೇಶ್ವರಿ, ಚಾಮುಂಡಿಗೆ ಜನ ಬರ್ತಾ ಇರೋದು, ಅಲ್ಲಿ ಚಾಮುಂಡೇಶ್ವರಿ ಇದ್ದಾಳೆ, ಒಬ್ಳು ಶಕ್ತಿ ದೇವತೆ ಇದ್ದಾಳೆ, ನಾಡು ದೇವತೆ ಇದ್ದಾಳೆ ಅನ್ನುವಂತ ಕಾರಣಕ್ಕಾಗಿ ಅದನ್ನು ನೀವು ಈ ರೀತಿಯ ಬೇರೆ ಅರ್ಥ ಬರುವ ರೀತಿಯಲ್ಲಿ ಮಾತಾಡಿದ್ರೆ ಅದಕ್ಕೆ ನೀವು ಸಮರ್ಥನೆ ಮಾಡ್ಕೊಂಡು ಬೇರೆ ದೇವಸ್ಥಾನಗಳು ಕೂಡ ಸರ್ಕಾರ ಬಿಟ್ಟೋಗಿ ನೀವು. ಯಾರೋ ಹಿಂದೂ ಮಾನಸಿಕತೆಯವರು ಇರುವವರು ಬಂದು ಆಡಳಿತ ಮಾಡ್ತಾರೆ. ಸರ್ಕಾರಿ ತಾನೇ ನಿಮ್ದು. ಸರ್ಕಾರ ದೇವಸ್ಥಾನಗಳನ್ನು ಬಿಟ್ಕೊಡ್ಲಿ ಅಂದ್ರೆ ಮುಜರಾಯಿಂದ ತೆಗ್ದಾಕ್ತೀರಾ ನೀವು?